ಸ್ವಾಮಿಗೆ ಮಂಡಲ ಹಾಕಿ ಕಣ್ಮುಚ್ಚಿ ಅಂದರು. ಕಣ್ಮುಚ್ಕೊಂಡು ಇರುವಾಗ ಎಲ್ಲ ನಮ್ಮ ಕಣ್ಮುಂದೆನೇ ಪ್ರತ್ಯಕ್ಷ ಆಯಿತು. ಯಾರ್ಯಾರು ಏನೇನು ವಾಮಾಚಾರ ಮಾಡಿದ್ದಾರೆ ಎಲ್ಲ ಕಣ್ಮುಂದೆನೇ ಪ್ರತ್ಯಕ್ಷ ಆಯಿತು. ಇದು ಸತ್ಯನ.
ಯಾರೇ ಬಂದರೂ ಒಂದು ದಿವಸ ಈಗ ಮಾಟ ಮಂತ್ರ ಯಾರೇ ಬಂದರೂ ಈಗ ಅಮ್ಮನ ಹತ್ರ ಬಂದು ಮನೆಗೆ ಹೋಗೋದ್ರೊಳಗೆ ಅವ್ರದ್ದು ಕ್ಲಿಯರ್ ಆಗುತ್ತೆ.
ಬಂದಮೇಲೆ ನಾನು ವಾಮಾಚಾರ ಇನ್ನೊಂದು ಮತ್ತೊಂದು ನಮ್ಮ ಮನೆ ಕಡೆ ಎಲ್ಲ ಶಾಂತಿ ನೆಮ್ಮದಿ ಆಗೈತು. ವಾಮಾಚಾರಗಳೆಲ್ಲ ಹೊಂಟೋದ್ವು. ಆ ತಾಯಿ ಆಶೀರ್ವಾದದಿಂದ ನನ್ನ ಮನೆ ಮೇಲೆ ಒಂದು ಮನೆ ಕಟ್ಟಿದ್ದೀನಿ. ಆ ತಾಯಿ ಆಶೀರ್ವಾದದಿಂದ ನಾನು ಭಾರಿ ನೆಮ್ಮದಿಯಾಗಿದ್ದೀನಿ, ಭಾರಿ ನೆಮ್ಮದಿಯಾಗಿದ್ದೀನಿ.
ಇಲ್ಲಿಗೆ ಬಂದಮೇಲೆ ಇದುವರೆಗೂ ನಾನು ಹಾಸ್ಪಿಟ್ಲಿಗೆ ಹೋಗಿಲ್ಲ. ಒಂದು ವರ್ಷದಿಂದನೂ ನಾನು ಹಾಸ್ಪಿಟ್ಲ್ ಕಡೆಗೆ ಹೋಗಿಲ್ಲ. ಇಲ್ಲಿಗೆ ಬಂದಮೇಲೆ ಎಲ್ಲ ಚೆನ್ನಾಗಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ಮನೆಗಳ ಕಡೆ ವಾಮಾಚಾರ ಮಾಡಿ ಪುಣ್ಯ ಕಟ್ಕೊಳ್ಳೋಂಥದ್ದು, ಕೆಡಕ ದೋಷಗಳು ಮಾಡೋಂಥದ್ದು, ಶರೀರದಲ್ಲಿ ಗ್ರಹ ದೋಷಗಳಿರೋಂಥದ್ದು, ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಬರೋಂಥದ್ದು, ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಕೆಲಸ ಆಗದೇ ಇರೋಂಥದ್ದು, ನಾನಾ ರೀತಿಯಾಗಿ ತಡೆ ಅಂತ ಹೇಳ್ತಾರೆ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಇದು ಭದ್ರಕಾಳಿ ಮಂಡಲ ಹಾಕಿರೋಂಥದ್ದು. ಆ ಮಂಡಲದ ಮುಂದೆ ವ್ಯಕ್ತಿಗಳನ್ನು ಕುಳಿಸಿ ಸಂಪೂರ್ಣವಾಗಿ ಆವೇಶ ಆವಾಹನೆ ಮಾಡಿ ಆ ಶರೀರದಲ್ಲಿರೋಂಥದ್ದನ್ನು ಇಲ್ಲಿ ಉಚ್ಚಾಟನೆ ಮಾಡಿಸಿ ತಡೆ ಹೊಡೆದು ಮೊರೆ ನೀರಾಗ್ತಾರೆ. ಅದಕ್ಕಾಗಿ ಇವತ್ತಿನ ಒಂದು ಕಾರ್ಯಕ್ರಮ ಈ ಹುಣ್ಣಿಮೆಯಲ್ಲಿ ನೋಡಿ, ಈ ವ್ಯಕ್ತಿಗೆ ಇನ್ನು ಮುಂದೆ ಒಪ್ಪ ಒಂದೊಂದು ಸಮಸ್ಯೆ ಇಲ್ಲ, ಆ ಕಡೆ ತಿರುಗಿ ಸ್ವಲ್ಪ ಸಮಸ್ಯೆ ಅದು ಒಂದೊಂದಲ್ಲ, ಅವ್ರನ್ನೇ ಕೇಳಿ ನಿನ್ನೆ ಬಂದಿದ್ರು ಏನಾಯಿತು ಮಿರಾಕಲ್ ಅಂತ ಹೇಳ್ತಾರೆ.
ನಿನ್ನೆ ಬಂದಿದ್ವಿ. ನಿನ್ನೆ ಬಂದು ಈ ಕ್ಷೇತ್ರದಲ್ಲಿ ಏನು ಶನೇಶ್ವರ ಸ್ವಾಮಿ ಭದ್ರಕಾಳಿ ಕ್ಷೇತ್ರದಲ್ಲಿ ಕಣ್ಮುಚ್ಚಿ ಅಂದರು. ಸ್ವಾಮಿ ಮಂಡಲ ಹಾಕಿ ಕಣ್ಮುಚ್ಚಿ ಅಂದರು. ಕಣ್ಮುಚ್ಕೊಂಡು ಇರುವಾಗ ಎಲ್ಲ ನಮ್ಮ ಕಣ್ಮುಂದೆನೇ ಪ್ರತ್ಯಕ್ಷ ಆಯಿತು. ಯಾರ್ಯಾರು ಏನೇನು ವಾಮಾಚಾರ ಮಾಡಿದ್ದಾರೆ ಎಲ್ಲ ಕಣ್ಮುಂದೆನೇ ಪ್ರತ್ಯಕ್ಷ ಆಯಿತು. ಇದು ಸತ್ಯನ. ಆಮೇಲೆ ನಾಳೆ ಬನ್ನಿ, ಹುಣ್ಣಿಮೆ ಇದೆ, ಪೂಜೆ ಮಾಡ್ತೀವಿ ಅಂತ ಸ್ವಾಮಿಗಳು ಹೇಳಿದ್ದಾರೆ. ಬಂದಿದ್ದೀವಿ ಸ್ವಾಮಿ.
ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಶಿವಮೊಗ್ಗದಿಂದ ಬಂದಿರೋದು. ನಮಗೆ ಭಾರಿ ಪ್ರಾಬ್ಲಮ್ ಇತ್ತು. ನಾನು ಕಾರ್ ಮೆಕ್ಯಾನಿಕ್ಕು. ಎಲ್ಲೋದ್ರೂ ನನಗೆ ಏನು ಸರಿ ಆಗ್ತಿದ್ದಿಲ್ಲ. ಇಲ್ಲಿ ಅಮ್ಮನ ಹತ್ರ ಬಂದ ದಿವಸ ಒಂದೇ ದಿವಸಕ್ಕೆ ನಾನು ಎಲ್ಲ ಸಮಸ್ಯೆಗಳು ಬಗೆಹರಿದು ಈಗ ವ್ಯವಹಾರಗಳು, ಕೆಲಸಗಳು ಎಲ್ಲವೂ ಸ್ಟಾರ್ಟ್ ಆಗ್ತದವೆ. 3.5 ವರ್ಷದಿಂದ ಭಾರಿ ಕಷ್ಟ ಆಗ್ಬಿಟ್ಟಿತ್ತು ನನಗೆ. ಎಲ್ಲೋದ್ರೂ ನನಗೇನು ಸಮಸ್ಯೆ ಆಗ್ತಿದ್ದಿಲ್ಲ. ಈಗ ಅಮ್ಮನವ್ರ ಹತ್ರ ಬಂದ್ಗಿಲಿಂದ ನನಗೆ ಎಲ್ಲದ್ರಿಗೂ ಅನುಕೂಲ ಆಗ್ತೈತೆ. ಎಲ್ಲ ಸಮಸ್ಯೆಗಳು ಬಗೆಹರಿಸ್ಕೊಂಡು ನೆಮ್ಮದಿಗೆ ಆಗಿದ್ದೀನಿ, ಯಾವುದೇ ತೊಂದರೆ ಇಲ್ದಂಗೆ. ಅಮ್ಮಂದು ಅಷ್ಟು ಪವರ್ ಐತೆ, ನಮಗೆ ಎಲ್ಲದ್ರಿಗೂ ಕೈ ಹಿಡ್ದು ಮೇಲೆ ಎತ್ತದಳು. ಮತ್ತೆ ಈಗ ಯಾರೇ ಬಂದರೂ ಒಂದು ದಿವಸ ಈಗ ಮಾಟ ಮಂತ್ರ ಯಾರೇ ಬಂದರೂ ಈಗ ಅಮ್ಮನ ಹತ್ರ ಬಂದು ಮನೆಗೆ ಹೋಗೋದ್ರೊಳಗೆ ಅವ್ರದ್ದು ಕ್ಲಿಯರ್ ಆಗುತ್ತೆ. ಏನೇ ಇಲ್ಲ ಅಂದರೂ ಒಂದು ಫೌಂಡೇಶನ್ ಮಾಡೋರು ನಿಲ್ಸಿರ್ತಾಳೆ. ಅಷ್ಟು ಶಕ್ತಿ ಅಂತೂ ಅಮ್ಮನವ್ರ ಹತ್ರ ಐತೆ. ಅದಕ್ಕೆ 100ಕ್ಕೆ 100 ಸತ್ಯ ಅದು.
ನನ್ನ ಹೆಸರು ರಾಮಕೃಷ್ಣಪ್ಪ ಅಂತೇಳಿ. ನಮ್ಮದು ಗ್ರಾಮ ಬಂದು ಯನಗುಂಟೆ, ಹೊಸಕೋಟೆ ತಾಲೂಕು ನಮ್ಮದು. ಸುಮಾರು ಒಂದು 10-12 ವರ್ಷ ನಮ್ಗೆ ತುಂಬ ಪ್ರಾಬ್ಲಮ್ ಆಗಿ ವಾಮಾಚಾರ ಇನ್ನೊಂದು ಮತ್ತೊಂದು ಮನೆ ಕಡೆ ತುಂಬ ತೊಂದರೆ ಆಗಿತ್ತು ನನ್ಗೆ. ಸುಮಾರು ಕಡೆ ಓಡಾಡಿದೆ ನಾನು. ಎಷ್ಟು ಓಡಾಡಿದ್ದೀನಿ ಅಂದರೆ ಅಷ್ಟು ಓಡಾಡಿದ್ದೀನಿ. ಓಡಾಡಿ ಓಡಾಡಿ ಎಲ್ಲಿ ಓಡಾಡಿದ್ರು ನಮಗೇನು ಪರಿಹಾರ ಸಿಕ್ಕಿಲ್ಲ. ಯೂಟ್ಯೂಬಾಗ ನೋಡಿದೆ, ಈ ತಾಯಿ ನಮ್ಮಮ್ಮನ ಕಾಳಭದ್ರಕಾಳಿ ತಾಯಿ ನಮ್ಮಮ್ಮನ ಯೂಟ್ಯೂಬ್ನಾಗ ನೋಡಿದೆ. ನೋಡಿ ನಾನು ಇಲ್ಲಿಗೆ ಬಂದು ಒಂದು 2 ವರ್ಷ ಹತ್ತತ್ರ ಆಯಿತು. ಬಂದೆ. ಇಲ್ಲಿಗೆ ಬಂದಮೇಲೆ ನಾನು ವಾಮಾಚಾರ ಇನ್ನೊಂದು ಮತ್ತೊಂದು ನಮ್ಮ ಮನೆ ಕಡೆ ಎಲ್ಲ ಶಾಂತಿ ನೆಮ್ಮದಿ ಆಗೈತು. ವಾಮಾಚಾರಗಳೆಲ್ಲ ಹೊಂಟೋದ್ವು, ಏನು ತೊಂದರೆ ಇಲ್ಲ. ತಾಯಿ ನಮ್ಮನ್ನು ಕಾಪಾಡಿಗೆ ಮತ್ತವಳೆ. ಆ ತಾಯಿ ಆಶೀರ್ವಾದದಿಂದ ನನ್ನ ಮನೆ ಮೇಲೆ ಒಂದು ಮನೆ ಕಟ್ಟಿದ್ದೀನಿ. ಹಂಗೆ ಒಂದು ಏನೋ ಒಂದು 4 ಚಕ್ರದ ಒಂದು ಕಾರು ಒಂದಿದೆ, ಕಾರನ್ನು ತಗೊಂಡಿದ್ದೀನಿ. ಆ ತಾಯಿ ಆಶೀರ್ವಾದದಿಂದ ನಾನು ಭಾರಿ ನೆಮ್ಮದಿಯಾಗಿದ್ದೀನಿ ಸ್ವಾಮಿ. ನಾನು ಭಾರಿ ನೆಮ್ಮದಿಯಾಗಿದ್ದೀನಿ ನಾನು ಆ ತಾಯಿ ಆಶೀರ್ವಾದದಿಂದ. ಯಾರೇ ಬರಲಿ, ಯಾರೇ ನಾವು ನೋಡ್ತಾ ಇರ್ತೀರಲ್ಲ, ಭಾರಿ ಕಷ್ಟದಾಗ ಭಾರಿ ನೋವಾಗಿ ಬರ್ತಾರೆ ಇಲ್ಲಿ. ಇಲ್ಲಿ ಬಂದು ತಾಯಿ ಸೇವೆ ಮಾಡ್ಕೊಂಡು ಹೋಗಿ ತಕ್ಷಣಕ್ಕೇ ಎಷ್ಟೋ ನಗ್ನಾಗ್ತಾ ಬರ್ತಾರೆ. ಇನ್ನೊಂದ್ಸರಿ ಹೋಗಾಕ ಅಮಾವಾಸ್ಯೆ ಪೌರ್ಣಮಿಗೆ ಒಂದು ತಡೆ ಅಂತ ಹೊಡಿತಾರೆ, ಕಟ್ಟುಗಳು ಹೊಡಿತಾರೆ. ಅದರಲ್ಲಿ ಅಷ್ಟು ಕ್ಲಿಯರಾಗಿ ಆ ತಾಯಿ ನಮ್ಮನ್ನೆಲ್ಲ ಕ್ಲಿಯರ್ ಮಾಡಿ ಕಳಿಸ್ತಾಳೆ. ಯಾರಿಗೂ ಏನೂ ತೊಂದರೆ ಇಲ್ಲ. ಎಷ್ಟೇ ಜನ ಬರಲಿ, ಯಾರೇ ಬರಲಿ, ಅವರೆಲ್ರಿಗೂ ಅವ್ರ ಅನಾರೋಗ್ಯಗಳು, ಒಂದು ವಾಮಾಚಾರಗಳು ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತಾಳೆ ತಾಯಿ. ಇಲ್ಲಿಂದ ಹೋಗ್ಬೇಕಾದ್ರೆ ಅಳ್ತಾ ಹೋಗ್ತಾರೆ, ಇನ್ನೊಂದು ಸರಿ ಬರ್ಬೇಕಂದ್ರೆ ಎರಡನೇ ಸರಿ ಎಲ್ಲ ನಗ್ನಾಗ್ತಾ ಬರ್ತಾರೆ.
ನನ್ನ ಹೆಸರು ನಾಗರತ್ನ ಅಂತ. ತುಂಬ ಪ್ರಾಬ್ಲಮ್ ಇತ್ತು ನನಗೆ. ಒಂದು ಸ್ವಲ್ಪ ದೂರನೂ ಓಡಾಡೋಕ್ಕಾಗ್ತಿದ್ದಿಲ್ಲ. ಸುಮಾರು ಹಾಸ್ಪಿಟ್ಲಲ್ಲಿ ಹೋಗಿದ್ದೆ, ಎಷ್ಟೋ ಹಾಸ್ಪಿಟ್ಲಲ್ಲಿ ಆಗೋದೇ ಇಲ್ಲ ಅಂತಲೂ ಹೇಳಿದರು. ಇಲ್ಲಿಗೆ ಬಂದಮೇಲೆ ಎಲ್ಲ ಕ್ಲಿಯರ್ ಆಯಿತು. ಒಂದು ವರ್ಷದಿಂದ ಬರ್ತಿದ್ದೀನಿ, ಒಂದು ವರ್ಷದಿಂದ ಹಾಸ್ಪಿಟ್ಲ್ ಕಡೆ ಹೋಗೇ ಇಲ್ಲ ನಾನು. ಇಲ್ಲಿಗೆ ಬಂದಾಗೆಲ್ಲ ಚೆನ್ನಾಗಾಗಿದೆ. ಇಲ್ಲಿಗೆ ಬಂದಾಗಿಂದ ನಾನು ಚೆನ್ನಾಗಿದ್ದೀನಿ. ಉಸಿರಾಟದ ಪ್ರಾಬ್ಲಮ್ ಇತ್ತು, ಒಂದು 4 ಹೆಜ್ಜೆ ಹಾಕೋಕ್ಕೂ ಆಗ್ತಿದ್ದಿಲ್ಲ ನನಗೆ. ಇಲ್ಲಿಗೆ ಬಂದಮೇಲೆ ಇದುವರೆಗೂ ನಾನು ಹಾಸ್ಪಿಟ್ಲಿಗೆ ಹೋಗಿಲ್ಲ. ಒಂದು ವರ್ಷದಿಂದನೂ ನಾನು ಹಾಸ್ಪಿಟ್ಲ್ ಕಡೆಗೆ ಹೋಗಿಲ್ಲ. ಇಲ್ಲಿಗೆ ಬಂದಮೇಲೆ ಎಲ್ಲ ಚೆನ್ನಾಗಿದೆ. ನಾನು ಯಾರ್ಯಾರನ್ನ ಕರ್ಕೊಂಬಂದಿದ್ದೀನಿ ಬೇರೆ ಬೇರೆ ಸಮಸ್ಯೆಗೆಲ್ಲನೂ, ಎಲ್ಲರಿಗೂ ಚೆನ್ನಾಗಾಗಿದೆ. ಮದುವೆಗಳಿಗೂ ಕರ್ಕೊಂಬಂದಿದ್ದೀನಿ, ಎಲ್ಲರಿಗೂ ಇದು ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿದೆ, ಎಲ್ಲ ಚೆನ್ನಾಗಿದ್ದಾರೆ. ಆದರೆ ಇಲ್ಲಿ ಎಲ್ಲ ಚೆನ್ನಾಗಿ ಆಗುತ್ತೆ, ಬಂದಿದ್ದೀವಿ ನಾವೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀವಿ. ಇಲ್ಲ, ದುಡ್ಡೆಲ್ಲ ಏನೂ ಇಲ್ಲ, ಮಾಮೂಲಿ ಅದು ಚಾರ್ಜ್ ಎಷ್ಟಾಗುತ್ತೋ ಅಷ್ಟೇ ತಗೊತಾರೆ. ಬೇರೆ ಕಡೆ ಎಲ್ಲ ಜಾಸ್ತಿ ಕೇಳ್ತಾರೆ, ಇಲ್ಲ ಆ ಥರ ದುಡ್ಡಿನ ಸಮಸ್ಯೆ ಎಲ್ಲ ಏನೂ ಇಲ್ಲ.
ನನ್ನ ಹೆಸರು ರಘು ಅಂದ್ಬಿಟ್ಟು ಮಾದೇಪುರದಿಂದ ಬರ್ತಾ ಇರೋದು. ಸುಮಾರು ಒಂದು 8 ತಿಂಗಳಿಂದ ಬರ್ತಾ ಇದ್ದೀನಿ ಕ್ಷೇತ್ರಕ್ಕೆ. ಇಲ್ಲಿ ಒಂದೇ ಒಂದು ಸಂಕಲ್ಪ ಸಿದ್ಧಿ 3 ಸಲ ಕಟ್ಟಿದ್ದೀನಿ. ನಾನು ಅಂದ್ಕೊಂಡಿದ್ದಾಗಿದೆ, ನಾನೇನು ಅಂದ್ಕೊಂಡಿದ್ನೋ ಅದಾಗಿದೆ. ಅದರಿಂದ ತುಂಬ ಚೆನ್ನಾಗಿದೆ. ನಾನು ಬರ್ತಾ ಇದ್ದೀನಿ, ಒಂದು 8 ತಿಂಗಳಿಂದ ಬರ್ತಾ ಇದ್ದೀನಿ.
ನನ್ನ ಹೆಸರು ರವಿ ಅಂದ್ಬಿಟ್ಟು ಮಾದೇಪುರದಿಂದ ಬರ್ತಾಯಿದ್ದೀನಿ. ಊರು ಬಂದು ಕಾವ್ಯನಗರ. ಫಸ್ಟ್ ಟೈಮ್ ಬಂದಿದ್ದೀನಿ. ದೇವರು ಆಶೀರ್ವಾದ ಒಂದು ಇದ್ದರೆ ಒಂದು ಸಾಕು, ಮುಂದಕ್ಕೆ ಒಳ್ಳೇದಾದರೆ ನೆಕ್ಸ್ಟ್ ಟೈಮು ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀನಿ.
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 35 ಕಿಲೋಮೀಟರ್ ಸಮೀಪದಲ್ಲಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳ ಭದ್ರಕಾಳಿ ದೇವಸ್ಥಾನದ ಪವಾಡದ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಳ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.